ಪರಿಷತ್ತಿನ ಕಳಸ ತಾಲೂಕಿನ ಮಹಿಳಾ ಘಟಕದ ಒಂದು ದೊಡ್ಡ ಮುಮ್ತಾಜ್ ಅವ್ರಿಗೆ. ಆದರೆ ಮುಂದಿನ ಡೇಟ್ ಅಂತಂದಾಗ ರಾಜಕ್ಕ ಅವ್ರಿಗೆ ಕೇಳಿ ಆ ಡೇಟಿಗೆ ನಾನು ಹೊಂದ್ಕೋತೀನಿ, ನಾನು ಬರ್ತೀನಿ ಅಂತೇಳಿ ರಾಜಕ್ಕ ಅವರು 16ನೇ ತಾರೀಕು ಡೇಟ್ನ ಕೊಟ್ಟರು. ಅದೇ ಡೇಟಿಗೆ ನಾನು ಬರ್ತೀನಿ ಅಂತೀನಿ. ಆದರೆ ನಾನು ಖಂಡಿತ ಹೇಳ್ತೀನಿ, ನಿನ್ನೆ ಸಾಯಂಕಾಲ ನನ್ನ ಕಾರ್ಯಕ್ರಮನೇ ಏರುಪೇರು. ಅಲ್ಲಿ ಯಾರೋ ಒಂದಷ್ಟು ಜನ ಕೆಲಸಗಾರ ಬರ್ತಾ ಇದ್ದಾರೆ, ನಾಳೆ ಇಡೀ ದಿನ ಭಾನುವಾರ ಫ್ರೀ ಇರ್ತೀನಿ, ಕೆಲಸ ಮಾಡ್ಸೋಣ ಅನ್ನೋದೇ ನನ್ನ ತಲೆ ಒಳಗಡೆ. ಆಮೇಲೆ ನಮ್ಮ ಸತೀಶ್ ಚಂದ್ರ ಫೋನ್ ಮಾಡಿ, ಸರ್ ಹೀಗಿದೆ ಹೀಗೆ ನೀವು ಬರಲೇಬೇಕಾಗತ್ತೆ ಅಂತ. ದಿಢೀರಂತ ನನ್ನೆಲ್ಲ ಕಾರ್ಯಕ್ರಮಗಳನ್ನ ನಮ್ಮ ಮನೆಯೊಳಗೆ ಒಪ್ಪಿಸಿ, ನೀನು ಅದನ್ನ ನೋಡ್ಕೋ, ನಾನು ಹೋಗಿ ಬರಲೇಬೇಕು ಈ ಕಾರ್ಯಕ್ರಮಕ್ಕೆ ಅಂತ ಹೇಳಿ ನಾನು ಬಂದದ್ದು, ಈ ಕಾರ್ಯಕ್ರಮಕ್ಕೆ ಬಂದದ್ದು ಸಾರ್ಥಕ ಆಯಿತು.
ಮೇಗಲ್ಲೋ ಚಂದ್ರಾಮತಿ ಎಂಬ ಹಿಡಿಗೂಟ ಕಲ್ಲಾವಲ್ಲಕ್ಕೆ ತಿರುವೆ, ಕಲ್ಲಾವಲ್ಲಕ್ಕೆ ತಿರುವೆ ಕಡುಜಾಣೆ ತಂಗ್ಯಮ್ಮ. ಗೌರಿಯ ಸ್ಮರಣೆ ಪದ ಮುಂದೆ ಕಲ್ಲಾವಲ್ಲಕ್ಕೆ ತಿರುವೆ. ಚಂದ್ರಾನೇ ಮತಿಯಂಬ ಹಿಡಿಗೂಟ ಹಿಡಕೊಂಡು ಚಂದೊಳ್ಳೆ ಅಕ್ಕ ದಣಿ ದೋರೆ ಕಲ್ಲಾವಲ್ಲಕ್ಕೆ ತಿರುವೆ. ಕೈಯಾಡಿ ಕಾಲಾಡಿ ತೋಳೆರಡು ಭುಜವಾಡಿ ನಾಗಾರ್ ಹಡಿಯಂಗೆ ನಡುವಾಡಿ ಕಲ್ಲಾವಲ್ಲಕ್ಕೆ ತಿರುವೆ. ನಾಗಾರ ಹೆಡಿಯಂಗೆ ನಡುವಾಡಿ ಸರಸ್ವತಿಯೇ ನಿಮ್ ಕೂಟ್ನವಾಡಿ ದಣಿ ದೇವ ಕಲ್ಲಾವಲ್ಲಕ್ಕೆ ತಿರುವೆ, ಕಲ್ಲಾವಲ್ಲಕ್ಕೆ ತಿರುವೆ, ಕಲ್ಲಾವಲ್ಲಕ್ಕೆ ತಿರುವೆ. ವತಿಯಿಂದ ಹಮ್ಮಿಕೊಂಡಿರುವಂಥ ವಿನೂತನವಾದ ಕಾರ್ಯಕ್ರಮ ಮುಂಗಾರು ಸಾಹಿತ್ಯ ಸಂಜೆಯ ಗೀತಾ ಮಕ್ಕಿಮನೆ ಹಾಗೂ ಚಂಪಕ ರಾಘವೇಂದ್ರ ಅವರ ಕೃತಿ ಬಿಡುಗಡೆಯ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಕ್ರಿಯಾಶೀಲರು, ಸಾಹಿತಿಗಳು, ಸಂಘಟಕರು, ಈ ಸಮಾರಂಭದ ಅಧ್ಯಕ್ಷರಾದ ಸಹೋದರಿ ಮಮತಾಜ್ ಬೇಗಂರವರೇ, ಉದ್ಘಾಟನೆ ಮಾಡಿರುವಂಥ ಶ್ರೀ ಕ್ಷೇತ್ರ ಹೊರನಾಡಿನ ಹಿರಿಯರಾದ ಶ್ರೀಮತಿ ರಾಜಲಕ್ಷ್ಮಿ ಜೋಶಿ ಅವರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಂಪನ ನಾಡಿಗೆ ಒಂದು ಮಾದರಿಯಾಗಿ ರೂಪಿಸಿದಂಥ, ಜಿಲ್ಲೆಯೆಲ್ಲೆಡೆ ಸಾಹಿತ್ಯದ ಕಂಪನ ಹರಡಿದಂಥ ಮಿತ್ರರಾದ ಸೂರಿ ಶ್ರೀನಿವಾಸ್ ಅವರೇ, ತಾಲೂಕು ಘಟಕದ ಅಧ್ಯಕ್ಷರಾದ ಆರ್ ಸತೀಶ್ ಚಂದ್ರ ಅವರೇ, ಗೋಪಾಲ್ ಯಡಿಗೆರೆ ಅವರೇ, ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಮನೆ ಮನೆಗೂ ದೀಪ ಮುಡಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ನಾವೆಲ್ಲ ಹೇಳ್ತೀವಿ, ಏನು ಕೆಲಸ ಅಂದರೆ ಹೌಸ್ ವೈಫು, ಏನು ಕೆಲಸ ಇಲ್ಲ, ಮನೇಲೇ ಇರೋದು ಅಂತ. ನೀನಲ್ಲಿ ಮಿಂಚರಳಲು ತಾರೆಗಳು ಮೈಯ ಬಳಸಿ ಜುಮ್ಮೆನ್ನಲು, ನವಭಾವ ತುಂಬಿ ತುಂಬಿ ಮನಹಾಡಲು, ನವಭಾವ ತುಂಬಿ ತುಂಬಿ ಮನಹಾಡಲು, ತೆರೆದಂತಿದೆ ಭಾಗ್ಯದ ಬಾಗಿಲು. ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ, ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ. ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ. ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ. ಜೀವನದ ನೂರು ಕನಸು ನನಸಾಗಿದೆ, ಜೀವನದ ನೂರು ಕನಸು ನನಸಾಗಿದೆ. ಮುನಿಸೇತಕ್ಕೆ ಈ ಬಗೆ ಮೂಡಿದೆ, ಮುನಿಸುತ್ತರವೇ ಹಿತವಾಗಿ ನಗಲು ಬಾರದೆ. ಹೊಸ ಬಾಳ ಬಾಗಿಲಲ್ಲಿ ನಾವೀ ದಿನ ನಿಂತಿರುವ ವೇಳೆಯಲ್ಲಿ ಏಕೀ ಮನ, ಹೊಸ ಬಾಳ ಬಾಗಿಲಲ್ಲಿ ನಾವೀ ದಿನ ನಿಂತಿರುವ ವೇಳೆಯಲ್ಲಿ ಎತ್ತದಂತೆ ನಮ್ಮ ಈ ಮೈಮನ, ವಾಗರ್ತದಂತೆ ನಮ್ಮ ಈ ಮೈಮನ, ಜೊತೆ ಸೇರಲು ಜೀವನ ಪಾವನ.
ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ, ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ, ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ.
ಜೊತೆಗೂಡಿಸಿ ಕನ್ನಡದ ಗೆಲುವನ್ನು ದಾಖಲಿಸ್ತಾ ಇರ್ತಕ್ಕಂಥ ಮಮತಾಜ್ ಬೇಗಂ ಅವರಿಗೆ ಹೃತ್ಪೂರ್ವಕವಾದ ನಮನಗಳನ್ನ ಸಲ್ಲಿಸ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಒಬ್ಬೊಬ್ಬರು ಹೆಸರು ಹೇಳ್ತಾರೆ. ಎಲ್ಲರೂ ಅದ್ಭುತವಾದ ಮಾತುಗಳನ್ನು ಆಡ್ತಾ, ರಾಜಲಕ್ಷ್ಮಿ ಅವರು ಸೇರಿ ಇನ್ನು ಮುಂದೆ ಮಾತಾಡಲಿಕ್ಕೆ ಏನೂ ಉಳಿಲಿಲ್ಲ ಅನ್ನೋ ಹಾಗೆ ನನಗೆ ಮಾಡಿ ಒಂದು ಕಾರ್ಯಕ್ರಮಕ್ಕೆ ಹೊಸ ಈ ಕಾವ್ಯ ಉಂಟಲ್ಲ, ಕಾವ್ಯ ಮನಸ್ಸಿನೊಳಗೆ ತುಂಬಿ ಆಳಕ್ಕಿಳಿಯದ ಹಾಡುಗಳ ಮೂಲಕ ವೆಂಕಟೇಶ್ ಅದನ್ನು ಕೂಡ ಮಾಡಿ ತೋರಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಒಳ್ಳೆ ಮೆರಗನ್ನು ಸೃಷ್ಟಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮೆರುಗು ಸೃಷ್ಟಿಸಲು ಕಾರಣವಾದಂಥ ಕವಯಿತ್ರಿ ಲೇಖಕಿ ಗೀತಾ ಮಕ್ಕಿಮನೆ ಹಾಗೂ ಹಾಸ್ಯ ಲೇಖಕಿ ಚಂಪಕ ರಾಘವೇಂದ್ರ ಅವರಿಬ್ಬರಿಗೂ ಕೂಡ.
ಮುಖ್ಯ ಅತಿಥಿಗಳು ಹಾಗೂ ನಮ್ಮ ಹೊರನಾಡಿನ ಮಾತು ಸಮಾನವಾದ ರಾಜಕ್ಕನವರಿಗೂ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸಭಾಸದರಿಗೂ. ಮಾತನ್ನು ಆರಂಭ ಮಾಡೋಕ್ಕಿಂತ ಮೊದಲು ಬಹುಶಃ ನಮ್ಮ ಕಿಟ್ಟಿ ಭಟ್ ಹೇಳಿದಾಗೆ ಕಬ್ಬನ್ನೆಲ್ಲ ಜಗದು ಬಿಟ್ಟಿದ್ದಾರೆ. ಈಗ ಎಲ್ಲ ಜಗದು ಉಳಿಸ್ಯಾರ, ನಾನು ಬರೀ ಇದನ್ನು ಮಾತ್ರ ಉಳಿಸ್ಬಿಟ್ಟಿದ್ದಾರೆ. ಎಲ್ಲರೂ ಮಾತಾಡಾಯ್ತು. ಈಗ ಕಿಟ್ಟಿ ಭಟ್ರು ಕೊನೆಗೆ ಮಾತಾಡಾಯ್ತು, ಕೊನೆಗೆ ನನ್ನನ್ನು ಉಳಿಸಿದ್ದಾರೆ. ಇಲ್ಲಿ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ಈ ಕಾರ್ಯಕ್ರಮದಲ್ಲಿ ಸಹೋದರಿ ಗೀತಾ ಮಕ್ಕಿಮನೆಯವರ ಕವನ ಸಂಕಲನ ಭಾವಬಿಂಬ. ಭಾವಬಿಂಬದಲ್ಲಿ ಅವರ 63 ಕವನಗಳಿದೆ. ಬಹುಶಃ 1, 2, 3, 4 ಹೀಗೆ ಕವನಗಳು ಬರೆದವರಿದ್ದಾರೆ. ಸಹೋದರಿ ಗೀತಾ ಅವರು 63 ಕವನಗಳು not out. 100, ಒಂದು ಸೆಂಚುರಿನ ದಾಟಲಿ ಅಂತ ಅವರಿಗೆ ಹಾರೈಸ್ತೀನಿ. ಹಾಗೆ
ಸಂಜೆ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನನ್ನ ಆತ್ಮೀಯ ಸಾಹಿತ್ಯಗಳು ಪ್ರಕಟ ಆಗ್ತಾ ಇದೆ. ಆ ಕಾರಣಕ್ಕಾಗಿ ನಿಮ್ಮ ಸಾಹಿತ್ಯ ಪರಿಷತ್ತು ಮತ್ತು ಲೇಖಕಿಯರನ್ನು ಅತ್ಯಂತ ಅಭಿಮಾನದಿಂದ ನಾನು ಅಭಿನಂದಿಸ್ತೀನಿ. ಕಳಸ ನಾ ಕಂಡಾಗೆ ಸಾಹಿತ್ಯ ಇರಲಿಲ್ಲ. ಸುಮಾರು 40-50 ವರ್ಷದ ಹಿಂದೆ ಭಾಳ ಒಳ್ಳೆ ಕಲೆ ಇತ್ತು. ಪ್ರತಿ ಮನೆಯಲ್ಲೂ ಕಲಾವಿದರಿದ್ದರು. ಯಕ್ಷಗಾನಗಳು ಪ್ರತಿನಿತ್ಯ ಒಂದಲ್ಲ ಒಂದು ಮನೆಯಲ್ಲಿ ತಾಳಮದ್ದಲೆ ಆಗಲಿ, ಯಕ್ಷಗಾನ ಆಗಲಿ ನಡೀತಿತ್ತು, ಹರಿಕಥೆ ನಡೀತಿತ್ತು. ಬೇರೆ ಬೇರೆ ಕಾರ್ಯಕ್ರಮಗಳು ಈ ಕಳಸದ ಹಳ್ಳಿಗಳಲ್ಲಿ ನಡೀತಿತ್ತು. ಆದರೆ ಸಾಹಿತ್ಯ ಎಲ್ಲರ ಹತ್ರ ಇರ್ತದೆ, ಆದರೆ ಬರವಣಿಗೆ ರೂಪಕ್ಕೆ ಬರೋದು ಮಾತ್ರ ಬಹಳ ವಿರಳ.
ಸಾಹಿತ್ಯ ನಾನು ಕಂಡಾಗೆ ಅದು ಬರವಣಿಗೆ ಇಲ್ಲಿ ಕಳಸದ ಮಟ್ಟಿಗೆ ಹೇಳೋದಾದರೆ ಕೈ ಬರಹ, ಹಿಂದೆ ಕೈ ಬರಹ ಎಲ್ಲರೂ ಕೈಲೇ ಬರಿತಾ ಇದ್ರು, ಪೇಜ್ಗಟ್ಟಲೆ ಬರಿತಾ ಇದ್ರು, ಯಾರು ಸಾಹಿತಿಗಳಾಗಲ್ಲ. ಮೂಕರ್ಜಿ ಬರೀತಕ್ಕಂಥ ಸಾಹಿತಿಗಳು ಹಳ್ಳಿ ಹಳ್ಳಿನಲ್ಲಿ ಬೇಕಾದಷ್ಟು ಜನ ಇದ್ದರು, ನಾವು ಕಂಡಂಥದ್ದು. ಈಗಲೂ ಎಲ್ಲರೂ ಇರ್ಬೋದು, ನಂಗೆ ಗೊತ್ತಿಲ್ಲ. ಅವರು ಒಳ್ಳೆ ಸಾಹಿತಿಗಳು, ಯಾರ ಮೇಲೆ ಬೇಕಾದ್ರೂ ಬರೀತಿದ್ರು. ಯಾರ ಮನೇಲಿ ಮದುವೆ ಮನೆ ಆಗ್ತದೆ ಅಂತ ಅಂದರೆ ಇನ್ನೊಂದು ಮನೆಗೆ ಒಂದು ಅರ್ಜಿ ಬರೆದ್ಬಿಡೋದು, 2 ಪೇಜು 3 ಪೇಜು ಬರೆದು ಇದು ಹೀಗೆ ಅದಾಗೆ. ಇಲ್ಲ ಯಾರಾದರೂ ತೋಟದಲ್ಲಿ ಒಂದು ಮರ ಕಡಿದು ಕುಯ್ಸಿದ ಅಂದರೆ ಇಲಾಖೆಗೆ ಒಂದು ಅರ್ಜಿ ಬರೆದ್ರು. ಇಂಥ ಸಾಹಿತಿಗಳನ್ನ, ಇಂಥ ಕವಿಗಳನ್ನ ನಾವು ನೋಡಿದ್ವಿ. ಆದರೆ ಇವತ್ತು ನಿಜವಾಗ್ಲೂ ಒಬ್ಬರು ಸಾಹಿತ್ಯದ ಬಗ್ಗೆ, ಇನ್ನೊಬ್ಬರು ನಗೆ ಬಗ್ಗೆ ಬರೆದಿದ್ದಾರೆ. ನನಗೆ ನನ್ನ ಜೀವನದಲ್ಲಿ ಬೀಚಿಯವರ ಕಾರ್ಯಕ್ರಮದಲ್ಲೂ ನೇರವಾಗಿ ಭಾಗವಹಿಸಿದ್ದೆ. ಇನ್ನು ತೇಜಸ್ವಿ ಅವರು, ನಾನು 80-90ರ ದಶಕದಲ್ಲಿ ನಾನು 2 ಸಾರಿ ಇಲ್ಲಿ ಕಳಸಕ್ಕೆ ಕರ್ಕೊಂಬಂದೆ. ನಾನು ಯಾವಾಗಲೂ ಅವ್ರ ಮನೆಗೆ ಹೋಗ್ತಿದ್ದೆ. ಮೂಡಿಗೆರೆ ದಾದವಾಡಿ ರೋಡಲ್ಲಿ ಅವ್ರ ತೋಟ ಮನೆ ಇತ್ತು. ಏನಾದರೂ ನಮಗೆ ಅವರ ಸಲಹೆ ಬೇಕಾದರೆ ಅವ್ರ ಹತ್ರ ಹೋಗ್ತಿದ್ದೆ. ಅವ್ರು ಭಾಳ ನೇರವಾಗಿ ಮಾತಾಡೋದು, ಏನೇ ನೀನು ಇದನ್ನೆಲ್ಲ ಬಿಟ್ಟಾಕು, ಈ ದೇಶ ಕಟ್ಕೊಂಡು ನೀನೇನು ಮಾಡೋಕ್ಕೂ ಆಗೋದಿಲ್ಲ, ಈ ಥರ ಅವ್ರು ಮಾತಾಡೋದು. ಅವ್ರ ಬರವಣಿಗೆ ಏನಂತ ಹೇಳಿದರೆ, ಅವ್ರ ತೋಟಕ್ಕೆ ಹೋಗಿ ಬಂದರು, ಎಲ್ಲಿ ಹಕ್ಕಿ ಇತ್ತು, ಎಲ್ಲಿ ಪ್ರಾಣಿ ಇತ್ತು, ಅಥವಾ ಎಲ್ಲಿ ಗಿಡ ಮರ ಇತ್ತು, ಅದನ್ನು ಲೇಖನವಾಗಿ ಅವರೊಂದು ಪ್ರಾಕ್ಟಿಕಲಾಗಿ ಬರೆಯೋದು. ಆ ರೀತಿ ಸಾಹಿತಿಗಳನ್ನು, ಸಾಹಿತ್ಯ ಎಲ್ಲರ ಹತ್ರ ಇರ್ತದೆ. ಇನ್ನು ನಾವು ಹಿಂದೆ ನೋಡಿದಂಗೆ ಲವ್ ಲೆಟ್ರ್ ಬರೆಯೋರು ಸಾಹಿತಿಗಳೇ, ಒಳ್ಳೆ ಲೆಟ್ರ್ ಬರೀತಿದ್ರು. ಆದರೆ ಅದು ಯಾವಾಗ ಸ್ಫೋಟಗೊಂಡಾಗ ಅದನ್ನ ಹಿಡ್ಕೊಂಡು ಅವ್ರ ಅಪ್ಪನ ಅಮ್ಮನ ಬರೋರು ನಮ್ಮ ಹತ್ರ. ಇಷ್ಟು ಕಾಗದ ಬರೆದಲ್ಲ ಮಾರಾಯ, ಇದು ಇವತ್ತು ಹಿಂಗೆ ಹೇಳ್ತಾನಲ್ಲ. ಆಗಿದ್ದ ಸಾಹಿತಿಗಳನ್ನು ನೋಡಿದ ಹೊರತು ನಿಜವಾದ ಸಾಹಿತಿಗಳನ್ನು ನಾವು ನೋಡಿಲ್ಲ. ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನಾಡಿದೆ.
ಕುಮಾರ್ ಅವರ ಚುಟುಕುಗಳನ್ನು ಕೇಳಿದ ಮೇಲೆ ನನಗೂ ಒಂದು ಎರಡು ಮೂರು ಚುಟುಕುಗಳನ್ನು ಹೇಳಬೇಕು ಅಂತ ಅನ್ನಿಸ್ತು. ಅದಕ್ಕೆ ಸರಿಯಾಗಿ ಆಹ್ವಾನವೂ ಬಂತು. ಒಂದು ಡಾಕ್ಟರ್ ಬಸವರಾಜ ಶಬರದಾರ್ ಅವರು ಬರೆದಂತಹ ಒಂದು ಹನಿಗವನ, ಕೀರ್ತನಾಕಾರನ ಭಕ್ತಿ. ರಾಮ ಭಕ್ತನೊಬ್ಬ ಸರಿ, ಸಂಸಾರ ತೊರೆದು ಹೊರಬಂದ ಹರಿದಾಸ ಕೀರ್ತನನೊಬ್ಬ, ಸಂಸಾರ ತೊರೆದು ಹೊರಬಂದ ಹರಿದಾಸ ಕೀರ್ತನನೊಬ್ಬ ತನ್ನ ಕೀರ್ತನೆಯಲ್ಲಿ ರಾಧಾಕೃಷ್ಣರ ಸರಸ ಸಲ್ಲಾಪವನ್ನು ವರ್ಣಿಸುತ್ತಾ, ತನ್ನ ಕೀರ್ತನೆಯಲ್ಲಿ ರಾಧಾಕೃಷ್ಣರ ಸರಸ ಸಲ್ಲಾಪವನ್ನು ವರ್ಣಿಸುತ್ತಾ ಹಾಡುತ್ತಾ ಕುಣಿಯುತ್ತಾ, ಹಾಡುತ್ತಾ ಕುಣಿಯುತ್ತಾ ಮುಂಬದಿಯ ಕುಳಿತ ಮುದುಕಿಯ ಗಲ್ಲ ಸವರಿದ. ಇನ್ನೊಂದು ಅರವಿಂದ ದೀಕ್ಷಿತ್ ಅವರು ಚಿಕ್ಕಮಗಳೂರಿನ ಬರೆದಂತಹ ಒಂದು ಹನಿಗವನ. ನಲ್ಲೆ ನೀ ನಕ್ಕರೆ ಮಲ್ಲಿಗೆ ಅರಳಿದ ಹಾಗೆ, ನಲ್ಲೆ ನೀ ನಕ್ಕರೆ ಮಲ್ಲಿಗೆ ಅರಳಿದ ಹಾಗೆ, ನಗು ಮೆಲ್ಲಗೆ ಕಟ್ಟಿಸಿದ ಹಲ್ಲು ಕೈಗೆ ಬಾರದ ಹಾಗೆ. ಇನ್ನೊಂದು ಡುಂಡಿರಾಜ ಹೆಸರನ್ನು ಯಾರು ಕೇಳಿಲ್ಲ. ನಮ್ಮ ಮನೆಯಲ್ಲಿ ಗ್ರೈಂಡರ್ ಇಲ್ಲ, ಮಿಕ್ಸರ್ ಇಲ್ಲ, ಕುಕ್ಕರ್ ಇಲ್ಲ, ವಾಷಿಂಗ್ ಮಿಷನ್ ಅಂತೂ ಇಲ್ಲವೇ ಇಲ್ಲ. ಹಾಗೆಂದ ಮಾತ್ರಕ್ಕೆ ನನ್ನ ಆಕೆ ಗೊಣಗುವುದಿಲ್ಲ, ಹಾಗೆಂದ ಮಾತ್ರಕ್ಕೆ ನನ್ನ ಆಕೆ ಗೊಣಗುವುದಿಲ್ಲ, ಏಕೆಂದರೆ ನಾನಿದ್ದೇನಲ್ಲ. ಕೊನೆಯದಾಗಿ ದುಂಡಿರಾಜ್ಯವದೇ ಇನ್ನೊಂದು ಅನಿಗವನ್ನು. ಕವಿ ಪುಂಗವನೆಂಬ ಗುಂಗಿನಲ್ಲಿ, ಕವಿ ಪುಂಗವನೆಂಬ ಗುಂಗಿನಲ್ಲಿ ಹಲವು ಹುಡುಗಿಯರ ಮುಂದೆ ಪ್ರೇಮ ಕಾವ್ಯದ ಪುಂಗಿ ಊದಿದೆ, ಹಲವು ಹುಡುಗಿಯರ ಮುಂದೆ ಪ್ರೇಮ ಕಾವ್ಯದ ಪುಂಗಿ ಊದಿದೆ. ಪರಿಣಾಮವಾಗಿ ನನ್ನ ಬಲಗೆನ್ನೆ ಸ್ವಲ್ಪ ಊದಿದೆ. ಧನ್ಯವಾದಗಳು.
ಮಹಿಳಾ ಘಟಕದ ಎಲ್ಲ ಸದಸ್ಯರಿಗೂ ಹೆಚ್ಚಿಗೆ ನಾನು ಮಾತಾಡಲು ಹೋಗಲ್ಲ, ಎಲ್ಲರೂ ಮಾತಾಡಿದ್ದಾರೆ. ಇವತ್ತು ಮುಂಗಾರು ಸಾಹಿತ್ಯ ಸಂಜೆ ಅಂತ ಕವನ ಬರೆದ ಇಬ್ಬರಿಗೂ ನನ್ನ ವೈಯಕ್ತಿಕ ಧನ್ಯವಾದಗಳು. ಹಾಗೂ ಅವರು ಇನ್ನೂ ಹೆಚ್ಚಿನ ಕವನಗಳನ್ನು ಬರೆಯದವರಿಗೆ ಆ ದೇವರ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು, ಯಾಕೆಂದರೆ ಎಲ್ಲರೂ ಹೆಂಗಸರು ಮನೆಗೆ ಹೋಗ್ಬೇಕಾದ್ರೆ ಕಾಯ್ತಿದ್ದಾರೆ, ಮಕ್ಕಳು ಕಾಯ್ತಿರ್ತಾರೆ, ಅದನ್ನು ಎರಡು ಮಾತುಗಳನ್ನು
ಇಲ್ಲಿರುವ ಎಲ್ಲ ಗಣ್ಯರಿಗೆ ವಂದಿಸ್ತಾ, ಹಾಗೆ ಮನೋರಂಜನೆಗೆ ಹೇಳುವುದು, ನಾನು ಹೆಚ್ಚು ಮಾತಾಡೋದಿಲ್ಲ, ಎಲ್ಲರೂ ಹೋಗ್ಲಿಕ್ಕೆ ಕಾಯ್ತಿದ್ದಾರೆ, 6 ಗಂಟೆ ಆಯಿತು, ತಿಂಡಿ ಹೊತ್ತಾಯ್ತು ಅಂತ. ನಮ್ಮಲ್ಲೊಂದು ಮಾತಿದೆ, ಹಸು ಹೊಟ್ಟೆಗೆ ವೇದಾಂತ ಹಿಡಿಸಲ್ಲ ಅಂತೇಳಿ. ಹಾಗೆ ಎಲ್ಲರೂ ಮಾತಾಡಲ್ಲ ಮಾತಾಡಲ್ಲ ಅಂತೇಳಿ ಮಾತಾಡಿದ್ರಂತೆ. ನನಗೆ ನಾನು ಮಾತುಗಾರ ಅಲ್ಲ, ಮಾತಾಡ್ಲಿಕ್ಕೆ ಬರೋದಿಲ್ಲ. ಎರಡನೇದಾಗಿ ನಾನು ಬರಹಗಾರ ಕೂಡ ಅಲ್ಲ, ಬರಹಗಾರ ಕೂಡ ಅಲ್ಲ, ನನಗೆ ಬರೀಲಿಕ್ಕೂ ಬರೋದಿಲ್ಲ. ನಾನು ಖಾಲಿ ಕೆಲಸಗಾರ ಮಾತ್ರ. ಕೆಲಸ ಇದ್ರೆ ಹೇಳಿ ಮಾಡ್ತೇನೆ, ಆಯ್ತಾ? ಹಾಗೆ ಇವತ್ತಿನ ಈ ಶುಭ ಸಂಜೆಯನ್ನ ಆಯೋಜಿಸಿ ಉತ್ತಮ ರೀತಿಯಲ್ಲಿ ನಿರ್ವಹಿಸಿದ ಕಳಸ ತಾಲೂಕು ಮಹಿಳಾ ಘಟಕದವರಿಗೆ ಇನ್ನೂ ಶುಭ ಹಾರೈಸ್ತಾ, ಇವತ್ತು ಬಿಡುಗಡೆಯಾದ ಇಬ್ಬರು ಪುಸ್ತಕ ಬಿಡುಗಡೆ ಇಬ್ಬರು ಕವಿಯತ್ರಿಗಳು ಕೂಡ ಒಂದು ಉಜ್ವಲ ಭವಿಷ್ಯವನ್ನು ಹಾರೈಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಮಸ್ಕಾರ.
ಈ ಸುಂದರ ಸಂಜೆಯಲ್ಲಿ ನನಗೆ ಮಾತಾಡಲಿಕ್ಕೆ ಖುಷಿ ಆಗುತ್ತೆ. ಯಾಕೆಂತ ಹೇಳಿದ್ರೆ, ಇಬ್ಬರು ಲೇಖಕರಿಗೆ ಕೂಡ ನನಗೆ ಬಹಳಷ್ಟು ಪರಿಚಯ ಅವರು ಮೊದಲಿಂದ. ಆದರೆ ಮೊದಲಂದ್ರೆ ಈ ಒಂದು ವರ್ಷದ ಈಚೆಗೆ ಅವರ ಏನು ಲೇಖನಗಳಿರ್ತವೆ, ಏನು ಅವರ ಕವನಗಳಿರ್ತವೆ, ಅವು ಎಲ್ಲವೂ ಕೂಡ ನನ್ನಲ್ಲಿ ಫೋನಲ್ಲಿ ಅವರು ವಿಮರ್ಶೆ ಮಾಡ್ಕೊಳ್ತಿದ್ರು. ಅವರಿಬ್ಬರು ಕೂಡ ಚೆನ್ನಾಗಿ ಬರೀತಾರೆ, ನೀವು ಕೂಡ ಬುಕ್ ಪ್ರಿಂಟ್ ಮಾಡಿ ಅಂತ ಹೇಳಿ ನಾನು ಅವರಿಗೆ ಕೂಡ ಪ್ರೋತ್ಸಾಹ ಕೊಟ್ಟಿದ್ದೆ. IIP ಅವರನ್ನ ಪರಿಚಯ ಮಾಡಿಕೊಟ್ಟಿದ್ದೆ ಅವರಿಗೆ. ಹಾಗೆ IIP ಕೂಡ ಒಪ್ಪಿದ್ರು, ಅವರ ಕವನ ಮತ್ತು ಅವರ ಹಾಸ್ಯ ಲೇಖನಗಳನ್ನ ಪ್ರಿಂಟ್ ಮಾಡಲಿಕ್ಕೆ ಒಪ್ಪಿದ್ರು.
ಶ್ರೀ ಕಲ್ಯಾಣ ವಿಶ್ವೇಶ್ವರ ಸ್ವಾಮಿಗೆ ವಂದಿಸುತ್ತಾ, ತಾಯಿ ಅನ್ನಪೂರ್ಣೇಶ್ವರಿಗೆ ವಂದಿಸುತ್ತಾ, ಇವತ್ತಿನ ಮುಂಗಾರು ಸಾಹಿತ್ಯ ಸಂಜೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀಮತಿ ಮಮತಾಜ್ ಬೇಗಂ ಅವರೇ ಹಾಗೂ ಉದ್ಘಾಟನೆಯನ್ನು ಮಾಡಿರುವ ರಾಜಕ್ಕವರೇ ಹಾಗೂ ಜಿಲ್ಲಾಧ್ಯಕ್ಷರಾದ ಸೂರ್ಯವರೇ ಹಾಗೂ ತಾಲೂಕು ಅಧ್ಯಕ್ಷರಾದ ಸತೀಶ್ ಚಂದ್ರ ಅವರೇ ಹಾಗೂ ನಮ್ಮ ಆಶಯ ನುಡಿ ಮಾಡಿದ ವೆಂಕಟೇಶ್ ಅವರೇ, ಗೋಪಾಲ ಯಡ್ಗರ್ ಅವರೇ, ಪಾಂಡುರಂಗ ಅವರೇ, ಮನೋಜ್ ಪ್ರೇಮ್ ಕುಮಾರ್ ಅವರೇ, ನಮ್ಮ ಇವತ್ತಿನ ಇದು ಸಹಕಾರ ಸಂಘದ ಅಧ್ಯಕ್ಷರಾದ ಮಂಜಪ್ಪಯವರೇ ಹಾಗೂ ಇಲ್ಲಿ ಎಲ್ಲ ಸಾಹಿತ್ಯ ಅಭಿಮಾನಿಗಳೇ, ಎಲ್ಲ ಮಹಿಳಾ ಘಟಕದ ಎಲ್ಲರೂ ಮತ್ತು ಎಲ್ಲ ಸಾಹಿತ್ಯ ಅಭಿಮಾನಿಗಳೇ
ವಂದಿಸುತ್ತಾ, ಇಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ವಾತಾವರಣದಲ್ಲಿ ನಾವು ನೆನೆಸಿಕೊಳ್ಳಬೇಕಾದಂತಹ ವ್ಯಕ್ತಿ ಎಂದರೆ ಧಾರ್ಮಿಕ ಕ್ಷೇತ್ರದಲ್ಲಿ ಅಗಾಧವಾದ ಕೆಲಸಗಳನ್ನು ಮಾಡಿ ಸಾಮಾಜಿಕವಾಗಿ ತುಂಬಾನೇ ತುಂಬ ಉದಾರತನದಿಂದ ಕೊಡುಗೈ ದಾನಿಯಂತಹ ಒಂದು ಹೆಸರನ್ನು ಪಡೆದು, ಹಾಗೆಯೇ ಈಗ ಏನು ನೀವು ನೋಡ್ತಾ ಇದ್ದೀರಾ ಈ ಸುಂದರವಾದ ವಾತಾವರಣ, ಇದರ ಒಂದು ರೂವಾರಿ, ಪ್ರಗತಿಪರ ಕೃಷಿಕರಾಗಿ 10 ಹಲವಾರು ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋದಂತಹ ಶ್ರೀಯುತ ವೆಂಕಟೇಶ್ ಹೆಬ್ಬಾರ್ ಅವರನ್ನು ನಾನು ಭಕ್ತಿಪೂರ್ವಕ ಸ್ಮರಿಸುತ್ತಾ ವಂದಿಸುತ್ತಾ, ನಾನು ನೀವೆಲ್ಲ ಮುಂಗಾರು ಅಧಿವೇಶನ ಅಂತ ಕೇಳಿರ್ಬೋದು, ಆದರೆ ನಾವಿವತ್ತು ಮುಂಗಾರು ಸಾಹಿತ್ಯ ಸಂಜೆ ಅಂತ ಮಾಡಿದ್ವಿ. ನಿಜಕ್ಕೂ ಇದು ಬಹಳ ರಂಗೇರಿದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿಕೊಟ್ಟಂತಹ ನಮ್ಮೆಲ್ಲರ, ನಾವೇನಿವತ್ತು ಮಹಿಳೆಯರು ಸೇರ್ತಾ ಇದ್ದೀವಿ ಅದು ನನಗೋಸ್ಕರ ಅಲ್ಲ, ನಮ್ಮ ರಾಜಕ್ಕನಿಗೋಸ್ಕರ. ಅವರು ನಮ್ಮ ಹಿಂದಿನ ಶಕ್ತಿ, ಅವರ ಪ್ರೇರಣಾ ಶಕ್ತಿ. ಇಂತಹ ಒಂದು ನಮ್ಮ ಅತ್ತಿಗೆ ರಾಜಕ್ಕನವರೇ. ಹಾಗೇನೆ ರಾಜ್ಯವೇ ಇವತ್ತು ತಲೆ ಎತ್ತಿ ನೋಡಬೇಕು ಆ ರೀತಿಯ ಒಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಹೊಸ ಕ್ರಾಂತಿಯನ್ನು ಮಾಡ್ತಿರುವಂತಹ, ಏನು ಸಾಹಿತ್ಯ ಲೋಕದಲ್ಲಿ ಏನೇನು ಮಾಡ್ತಾರೋ ಅವ್ರಿಗೆ ಇನ್ನೇನೇನು ತಲೆಗೆ ಬರುತ್ತೋ ಗೊತ್ತಿಲ್ಲ ಅಂತ ನಮಗೆಲ್ಲ ಸುಮ್ಮನೆ ಕೂರಕ್ಕೆ ಬಿಡಲ್ಲ ಅವರು. ಅಂಥ ಒಂದು ಮೊನ್ನೆ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಸಹ ಅವರು ಕೆಮ್ಮಣ್ಣುಗುಂಡಿಲ್ಲ ಮಾಡಿ ಮುಗಿಸಿದ್ದಾರೆ.
ಒಂದು ವಿನೂತನವಾದ ಶೈಲಿಯಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಒಂದು ಸಾರಥಿಯಾಗಿ ಇರುವಂತಹ ನಮ್ಮ ಅಣ್ಣ ಸೂರಿ ಶ್ರೀನಿವಾಸರವರೇ, ಹಾಗೆಯೇ ನಮ್ಮ ತಾಲೂಕಿನ ಎಲ್ಲರನ್ನು ನಗಿಸ್ಕೊಂಡು ತಾನು ನಗ್ತಾ ಇರುವಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಅರ ಸತೀಶ್ ಚಂದ್ರ ಅವರೇ, ಹಾಗೆಯೇ ನೀವೆಲ್ಲರೂ ಸಂತೋಷ ಪಡುವ ಹಾಗೆ ಒಂಥರ ಏಕತಾನತೆ ಇರಬಾರ್ದು ಯಾವುದೇ ಕಾರ್ಯಕ್ರಮದಲ್ಲಿ, ಅಲ್ಲಿ ಒಂದು ಹಾಡಿದ್ರೆ ಎಷ್ಟು ಚಂದ ಅನ್ನೋದನ್ನ ಒಂದು ಸಾಕ್ಷೀಕರಿಸಿದಂತಹ ಅವರು ಉತ್ತಮ ಗಾಯಕರು ಹಾಗೂ ಸಾಹಿತಿಗಳು, ಸಂಘಟಕರು, ಸಹೋದರ SS ವೆಂಕಟೇಶ್ರವರೇ. ಹಾಗೆಯೇ ಇವತ್ತಿನ ಏನು ಶ್ರೀಮತಿ ಗೀತಾ ಅವರ ಒಂದು ಭಾವಬಿಂಬ ಪುಸ್ತಕ ಏನು ರಿಲೀಸ್ ಆಯಿತು, ಇದರ ಹಿಂದಿನ ಒಂದು ಶಕ್ತಿ ಅಂತ ನಾನು ಯೋಚನೆ ಮಾಡಿದ್ದೇನೆ, ಅದು ಶ್ರೀಯುತ ಗೋಪಾಲ್ ಎಡಗೆರೆಯವರೇ. ಹಾಗೆಯೇ ಏನೇ ಕಾರ್ಯಕ್ರಮ ಕಳಸದಲ್ಲಿ ನಡೆದ್ರು ಅದು ಯಶಸ್ಸಾಗಬೇಕು ಹೇಳ್ತೇನೆ. ನೀವು ಒಂಥರ ರಾಣಿ ಜೇನಿದ್ದ ಹಾಗೆ, ನೀವಿದ್ರೆ ಎಲ್ಲ ಜೇನುಗಳು ಅಲ್ಲೇ ಇರ್ತವೆ ಅಂತ ಹೇಳ್ಬಿಟ್ಟು. ಅಂದ್ರೆ ಅಷ್ಟು ಒಂದು ರೀತಿಯಲ್ಲಿ ಎಲ್ಲರನ್ನ ಒಂದು ಒಗ್ಗೂಡಿಸ್ಕೊಂಡು ಎಂಥ ಕಾರ್ಯಕ್ರಮ ಇದ್ರು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಅದು ಮೊನ್ನೆ ನಡೆದಂತಹ ಜಿಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೆ ಇವರು ಸಾಕ್ಷಿಯಾದರು, ಬಾಲಕೃಷ್ಣ ಭಟ್ರೆ. ಹಾಗೆಯೇ ನನಗೆ ಬಹಳ ಮಾರ್ಗದರ್ಶನ ನೀಡಿ, ಹಾಗೆಯೇ ಅವರು ಇತಿಹಾಸ ತಜ್ಞರು ಹೌದು, ಶಾಸನ ತಜ್ಞರು ಹೌದು, ಹಿರಿಯರಾದಂತಹ ಪಾಂಡುರಂಗ ಸರ್ ಅವರೇ, ಸಾಹಿತ್ಯ ಪರಿಷತ್ತಿನ ಮಹಿಳಾ ಘಟಕದ ಗೌರವಾಧ್ಯಕ್ಷರು ಹಾಗೂ ಎಲ್ಲ ರೀತಿಯಲ್ಲಿ ನಮಗೆ ಸಹಕಾರ ನೀಡುವಂತಹ ಮನೋರಾಧಿನಿ ಧರಣೇಂದ್ರ ಅವರೇ, ಹಾಗೆ ನಮ್ಮ ಸಹೋದರ ಶೇಖರ್ ಶೆಟ್ಟರು, ಇವರು ಎಲ್ಲರಿಗೂ ಸಲ್ಲುವ ವ್ಯಕ್ತಿ. ಯಾವುದೇ ಕೆಲಸ ಕೊಟ್ಟರು ಅವರು ಅದರಲ್ಲಿ ಯಶಸ್ವಿ. ಅದಕ್ಕೆ ನೀವು ನಾನು ಹೇಳಬೇಕಾಗಿಲ್ಲ, ಅದನ್ನು ಅವ್ರು ಮಾಡಿ ತೋರಿಸಿದ್ದಾರೆ ಶೇಖರ್ ಶೆಟ್ರೆ. ಹಾಗೆ ಇತ್ತೀಚೆಗಷ್ಟೇ ಪ್ರವರ್ಧಮಾನಕ್ಕೆ ಬಂದರೂ ಸಹ ಬಹಳ ವೇಗವಾಗಿ ಎಲ್ಲ ಕಡೆನೂ ಒಂದು ಪ್ರಖ್ಯಾತಿನ ಹೊಂದ್ಕೊಳ್ತಾ ಇರುವಂತಹ, ಬಹಳ ನಿಧಾನಕ್ಕೆ ಬಂದ್ರಿ ಪ್ರೇಮಣ್ಣ ಅವರೇ. ಯಾವಾಗಲೂ ಬರ್ಬೇಕಿತ್ತು ನೀವು. 86ರ ಕತೆ ಹೇಳ್ತೀರಾ, ಆದ್ರೆ ಈಗ 2024ರಲ್ಲಿ 23ರಲ್ಲಿ ನೀವು ಪ್ರವರ್ಧಮಾನಕ್ಕೆ ಬಂದ್ರಿ. ಇರ್ಲಿ ಪ್ರೇಮಣ್ಣ ಅವರೇ.
ಲೇಟ್ ಆದ್ರೂ ಲೇಟೆಸ್ಟ್ ಆಗಿದೆ, ಲೇಟ್ ಲೇಟೆಸ್ಟ್.
ಹಾಗೆಯೇ ಇವತ್ತಿನ ಕೇಂದ್ರ ಬಿಂದುಗಳು ಶ್ರೀಮತಿ ಗೀತಾ ಮಕ್ಕಿಮನೆ ಹಾಗೂ ಶ್ರೀಮತಿ ಚಂಪಕ ರಾಘವೇಂದ್ರ ಅವರು, ಹಾಗೆಯೇ ಅವರ ಪತಿದೇವರುಗಳಾದಂತಹ ಕೃಷ್ಣಮೂರ್ತಿಯವರೇ ಹಾಗೂ ರಾಘವೇಂದ್ರ ಅವರೇ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಶಿವಮೊಗ್ಗದಿಂದ ಬಂದಿದ್ದೀರಾ ಸುಬ್ಬಣ್ಣ ಅವರೇ, ಸಾರಿ ಶೃಂಗೇರಿಯಿಂದ ಬಂದಿದ್ದೀರಾ ಶೃಂಗೇರಿ ಸುಬ್ಬಣ್ಣ ಅವರೇ, ಹಾಗೇನೆ ಕಿರಣ್ ಶೆಟ್ರೆ, ವೀಣಕ್ಕ ಅವರು, ವೀಣಾ ರಾಘವೇಂದ್ರ ಅವರು, ಹಾಗೆ ವೀಣಾ ವಿಶ್ವನಾಥ್ರವರು ಇವತ್ತು ಹೊಸದಾಗಿ ಬಂದಿದ್ದೀರಾ. ಮತ್ತೆ ಈಗ ಬಹಳಷ್ಟು ಚೆನ್ನಾಗಿ ನಗಾಡಿಸಿ ಹೋದ್ರು. ಎಲ್ಲ ಸಾಹಿತ್ಯದ ಬಗ್ಗೆನೂ ಹೇಳಿದ್ರಿ ನೀವು, ಆದ್ರೆ ಡೆತ್ ನೋಟಿನ ಸಾಹಿತ್ಯ ಒಂದು ಹೇಳಿಲ್ಲ, ಯಾಕಂತ ಗೊತ್ತಿಲ್ಲ ನನಗೆ. ಮುಖರ್ಜಿ ಆಯ್ತು, ಲವ್ ಲೆಟರ್ ಹೇಳಿದ್ರೆ ಎಲ್ಲ ಮಾಡಿದ್ರಿ. ಇತ್ತೀಚೆಗೆ ಜಾಸ್ತಿ ಆಗಿರೋದು ಅದು ಸರ್, ಅದು ಒಂದು ಸಾಹಿತ್ಯನೇ ಅಂತ ನನ್ಗೆ ಅನ್ಸುತ್ತೆ. ಹೀಗೆ ಒಂದು ಒಂದು ಈ ಒಂದು ವಾತಾವರಣದಲ್ಲಿ ನಗೆಯ ಒಂದು ಅಲೆಯನ್ನ ಎಬ್ಬಿಸಿದಂತಹ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು, ದಿಟ್ಟ ರಾಜಕಾರಣಿಗಳಾದಂತಹ GK Manjappa ಅವರೇ, ಹಾಗೇನೆ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದಂತಹ ನಮ್ಮ ಆತ್ಮೀಯ ಸಾವಿತ್ರಿ ಗಿರಿಜಾಶಂಕರ್ ಅವರೇ. ಮತ್ತಿನ್ಯಾರ್ದಾದ್ರು ಹೆಸರು ಬಿಟ್ಟು ನಾನು
ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು.
ದೇವರಿಗೆ ಮೊದಲನೇದಾಗಿ ತಲೆಬಾಗುತ್ತಾ ಸ್ಥಳ ಸಾನ್ನಿಧ್ಯ ಎಲ್ಲ ದೇವಾನುದೇವತೆಗಳನ್ನು ಪ್ರಾರ್ಥಿಸಿ, ಇವತ್ತು ಮುಂಗಾರು ಸಂಜೆ ಎಂಬ ಸಾಹಿತ್ಯ ಸಂಜೆ ಎಂಬ ಕಾರ್ಯಕ್ರಮ. ನಮಗೆ ನಿನ್ನೆ ಮೊನ್ನೆ ಒಂದು ಏನು ಟೆನ್ಷನ್ ಇತ್ತಂತ ಹೇಳಿದರೆ, ಬಹುಶಃ ಕನ್ನಡ ಇಂಗ್ಲೀಷ್ ಪದ ಬಂತು, ನಾವು ನೀರೇರೆಲ್ಲ ಸೀರೆ ಉಟ್ಕೊಂಡು ಬರಬೇಕು, ಎಲ್ಲಿ ಮಳೆ ಬಂದು ಎಲ್ಲ ನಾವು ನೆನೆಯುತ್ತೀವಿ ಎಂದು ಒಂದು ತಲೆಬಿಸಿ ಇತ್ತು. ಆದರೆ ಈ ಮಕ್ಕಿ ಮನೆ ಗೀತಕ್ಕನವರ ಕುಟುಂಬದ ಒಂದು ಪ್ರಾರ್ಥನೆ ಏನು, ಮುಂಗಾರು ಮಳೆಯ ಸಮಯವಾದರೂ ಕೂಡ ಒಂದೇ ಒಂದು ಹನಿ ಮಳೆ ಬೀಳದೆ ನಮ್ಮ ಸೀರೆ ಏನು ಚಂಡಿ ಆಗಲಿಲ್ಲ ಅನ್ನೋದು ಇವತ್ತೊಂದು ಖುಷಿ ನನಗೆ. ಭಾವ ಬಿಂಬ ಕವನ ಸಂಕಲನ ಹಾಗೂ ಚಂಪಕ ರಾಘವೇಂದ್ರ ಅವರ ನಗೆಮಿಂಚು ಹಾಸ್ಯ ಲೇಖನ ಬಿಡುಗಡೆ ಸಮಾರಂಭದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಇಂದಿನ ಸಭೆಯ ಅಧ್ಯಕ್ಷರು ಹಾಗೂ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು ಆದಂತಹ ಶ್ರೀಮತಿ ಮಮತಾಜ್ ಬೇಗಂ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅವರಿಗೆ ಪುಸ್ತಕ ಹಾಗೂ ಮಂಕುತಿಮ್ಮ ಅಂತ ಹೇಳಿ ನಮ್ಮ ಎಲ್ಲರ ಮೆಚ್ಚಿನ ರಾಜಕ್ಕನವರು ಒಂದು ಮಾತು ಹೇಳಿದರು. ಅದನ್ನು ಮತ್ತೆ ನಾನು ಪುನರುಚ್ಚಾರಣೆ ಮಾಡಿ, ಎಲ್ಲರೊಂದು ಒಂದಾಗು ಅನ್ನೋದು ಅವರ ಮನಸ್ಥಿತಿ. ಹಾಗಾಗಿ ಎಲ್ಲರೊಂದೊಳಗಾಗುವ, ಎಲ್ಲರೊಳಗೊಂದಾಗುವ ನಿತ್ಯ ಹರಿದೊರಣೆಯಂತೆ ಸದಾ ಕಂಗೊಳಿಸುವ ನಮ್ಮೆಲ್ಲರ ಪ್ರೀತಿಯ ನಮ್ಮೆಲ್ಲರ ರಾಜಮ್ಮ, ರಾಜಕ್ಕ, ರಾಜಲಕ್ಷ್ಮಿ ಜೋಶಿಯವರು, ಅಕ್ಕ, ಅಮ್ಮ, ಏನೇನು ಬಹಳಷ್ಟು ಗೌರವಪೂರ್ವಕವಾದ ಹೆಸರಿನಿಂದ ನಮ್ಮ ಜೊತೆಗಿರುವಂತಹ ಶ್ರೀಮತಿ ರಾಜಲಕ್ಷ್ಮಿ ಜೋಶಿಯವರಿಗೆ ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಧನ್ಯವಾದವನ್ನು ಹೇಳುತ್ತಾ ಅವರಿಗೆ ಒಂದು ಪುಸ್ತಕವನ್ನು ಕಿರುಕಾಣಿಕೆಯನ್ನು ನೀಡಬೇಕಾಗಿ ಬೇಕಂತೇಳಿ ನಮ್ಮ ಎಲ್ಲರ ತಲೆಯೊಳಗೆ ಹುಳವನ್ನು ಬಿಟ್ಟು ನಮ್ಮನ್ನು ಕೂಡ ಸಾಹಿತಿಗಳನ್ನಾಗಿ ಮಾಡಲು ಹೊರಟಂತಹ ನಮ್ಮ ಜಿಲ್ಲಾ ಅಧ್ಯಕ್ಷರು ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ.
ಹೌದಾ?
ತಿಥಿ ಕಾರಣಕರ್ತನ ಹೃದಯವ
ಹಾಡಿನ ಮೂಲಕ ಸಾಹಿತ್ಯವನ್ನು ನಮಗೆಲ್ಲರಿಗೂ ಪರಿಚಯಿಸಿ, ಬಹುಶಃ ಕಿಟ್ಟಿ ಭಟ್ರು ಬಹಳ, ಸಹೋದರ ಬಾಲಕೃಷ್ಣ ಭಟ್ ಅವರು ಬಹಳ ಪಶ್ಚಾತ್ತಾಪ ಪಟ್ಟರು, ನಾವು ಸುಮ್ಮನೆ 1.5 ಲಕ್ಷ ಖರ್ಚು ಮಾಡಿದ್ವಿ ಅಂತ ಹೇಳಿ. ಅಂತಹ ಒಂದು ಉತ್ತಮ ಹಾಡಿನ ಮೂಲಕ ನಮಗೆ ಸಾಹಿತ್ಯವನ್ನೇ ಪರಿಚಯ ಮಾಡಿಸಿದಂತಹ ಶ್ರೀ SS Venkatesh, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಚಿಕ್ಕಮಗಳೂರು, ಇವರಿಗೆ ಕಳಸ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಪ್ರೀತಿಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ತುತಿಸಲು ಮತಿ ನೀಡಿದ ಮಹಾತಾಯಿಗೆ, ತುತಿಸಲು ಮತಿ ನೀಡಿದ ಮಹಾತಾಯಿಗೆ
ಶ್ರೀಮತಿ ಗೀತಾ ಮಕ್ಕಿ ಮನೆಯವರ ಕೌಟುಂಬಿಕ ಹಿರಿಯರು ಹೌದು. ಹಾಗಾಗಿ ಪುಟ್ಟ ಹುಡುಗಿಯಿಂದನೂ ಅವರನ್ನು ನೋಡುತ್ತಿದ್ದಂತಹ ಹಿರಿಯರು ಅವರು, ಹಿರಿಯ ಪತ್ರಕರ್ತರು ಮತ್ತು ಸಾಹಿತಿಗಳು. ಶಿವಮೊಗ್ಗದಿಂದ ನಮ್ಮ ಇಂದಿನ ಸಭೆಗೆ ಆಗಮಿಸಿದಂತಹ ಶ್ರೀ ಗೋಪಾಲ್ ಎಡೆಗೆರೆಯವರು ಬಹಳ ಸವಿಸ್ತಾರವಾಗಿ ಪುಸ್ತಕದ ಬಗ್ಗೆ ನಮಗೆಲ್ಲರಿಗೂ ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ನಾವೆಲ್ಲರೂ ಹೇಳಿದಂತೆ ನಮ್ಮೆಲ್ಲರ ಕಾರ್ಯಕ್ರಮದ ಬೆನ್ನೆಲುಬು, ಸದಾ ಪ್ರೋತ್ಸಾಹದಾಯಕವಾಗಿರುವಂತಹ ನಮ್ಮ ಪ್ರೀತಿಪೂರ್ವಕ ಸಹೋದರ ಕೆ ಬಾಲಕೃಷ್ಣ ಭಟ್, ಮಾಲೀಕರು ಶ್ರೀ ಅನ್ನಪೂರ್ಣೇಶ್ವರಿ ಮೋಟಾರ್ಸ್ ಕಳಸ, ಇವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಕಳಸ ಸಾಹಿತ್ಯ ಪರಿಷತ್ತಿನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಸಾಹಿತ್ಯ ಪರಿಷತ್ತಿನಲ್ಲಿರುವ ಹಿರಿಯರು, ಮಾರ್ಗದರ್ಶಕರು, ಸದಾ ನಮಗೆಲ್ಲರಿಗೂ ಕೂಡ ಎಲ್ಲವನ್ನೂ ತಿಳಿಸಿ ಹೇಳಿ ನಮ್ಮೆಲ್ಲರನ್ನೂ ಮುಂದುವರಿಯಲು ನಮಗೆ ಬುದ್ಧಿವಾದ ಹೇಳಿ ಅಥವಾ ನಮಗೆ ಕೆಲವೊಂದು ವಿಚಾರಗಳನ್ನು ತಿಳಿಸುವಂತಹ ಜಿಲ್ಲಾ ಸಂಚಾಲಕರು ಕಾಸಪ್ಪ ಚಿಕ್ಕಮಗಳೂರು, HR Panduranga sir, ಇವರಿಗೆ ಕಳಸ ಸಾಹಿತ್ಯ ಪರಿಷತ್ತಿನ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಮಿತ ಭಾಷೆಗಳು, ನಮ್ಮೆಲ್ಲರ ಆತ್ಮೀಯರು ಹಾಗೂ ಪ್ರೀತಿಪಾತ್ರರಾದಂತಹ ನಮ್ಮ ಮಹಿಳಾ ಸಾಹಿತ್ಯ ಪರಿಷತ್ತಿನ ಘಟಕದ ಗೌರವ ಅಧ್ಯಕ್ಷರು ಆಗಿರುವಂತಹ ಶ್ರೀಮತಿ ಮನೋರಾಜಿನಿ ಧರಣೇಂದ್ರರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ನಾನು ಕೆಲಸಗಾರ, ಮಾತುಗಾರ ಅಲ್ಲ ಅಂತ ಹೇಳಿ ನಮ್ಮ ಸದಾ ಚಟುವಟಿಕೆ ಹಿಂದಿರುವಂತಹ ಶೇಖರ್ ಶೆಟ್ರು, ಅಧ್ಯಕ್ಷರು, ಹೋಬಳಿ ಕನ್ನಡ ಸಾಹಿತ್ಯ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.